Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ಇನ್ನು ಬೆಳಗ್ಗೆ ಟಿಫನಿಗೆ ಅಂತ ಹೇಳ್ಬಿಟ್ಟು ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಜೊತೆಗೆ ಒಂದು ಸ್ವಲ್ಪ ನಾವು ಚಟ್ನಿ ಪುಡಿ ಅಂತ ಅಂತೀವಿ, ಅಂದರೆ ಪುಟಾಣಿ ಅಂತಾರಲ್ಲ, ಅದರಲ್ಲಿ ಮಾಡೋ ಅಂಥ ಪುಡಿ ಅದು. ಉಪ್ಪಿಟ್ಟು ಮಾಡಿದ್ರೆ ಕಂಪಲ್ಸರಿ ಅದು ಮಾಡೇ ಮಾಡ್ತೀನಿ, ಚೆನ್ನಾಗಿರುತ್ತೆ. ಎರಡು ಮಿಕ್ಸ್ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ ಕಾಂಬಿನೇಷನ್. ಹಾಗಾಗಿಬಿಟ್ಟು ಇನ್ನು ಮಧ್ಯಾಹ್ನಕ್ಕೆ ಅಂತೇಳ್ಬಿಟ್ಟು ಕೈಮಾ ತೊಗೊಂಡು ಬಂದಿದ್ದರು. ಇನ್ನು ಒಬ್ಬೊಬ್ಬರು ಕೈಮಾ ಅಂತಾರೆ, ಒಬ್ಬೊಬ್ಬರು ಕೀಮಾ ಅಂತಾರೆ. ನಾನಿಲ್ಲಿ ಕೈಮಾ ಅಂತಲೇ ಹೇಳ್ತಾ ಇದ್ದೀನಿ. ಇನ್ನು ಕೈಮಾ ಅಂತಂದರೆ ಕೈಮಾ ಉಂಡೆ ಸಾರನ್ನ ಮಾಡಿದ್ದೆ. ಇನ್ನು ಸ್ವಲ್ಪ ಜಾಸ್ತಿನೇ ತೊಗೊಂಡು ಬಂದುಬಿಟ್ಟಿದ್ರು ಅಂತೇಳ್ಬಿಟ್ಟು ಉಂಡೆನ ನಾನು ಫಸ್ಟು ಸ್ಟಾರ್ಟಿಂಗೇ ಹುರಿದು ಇಟ್ಕೋತೀನಿ. ಹುರಿದು ಇಟ್ಕೊಳೋದ್ರಿಂದ ಇನ್ನು ಸ್ವಲ್ಪ ಫ್ರಿಜ್ನಲ್ಲೇ ಇಟ್ಕೊಂಡಿದ್ದೆ. ನೆಕ್ಸ್ಟ್ ಡೇ ಇಲ್ಲಾಂದರೆ ಅದನ್ನೇ ಅಂದರೆ ಸೋಮವಾರ ತಿನ್ನಲ್ಲ, ಇನ್ನು ಮಂಗಳವಾರ ಮಾಡಿಕೊಂಡ್ರೆ ಆಯಿತು ಅಂತೇಳ್ಬಿಟ್ಟು ಇನ್ನು ಆ ರೆಸಿಪಿನ ನಾನು ಶೇರ್ ಮಾಡೋಕ್ಕೆ ಹೋಗಲಿಲ್ಲ. ನಾನು ಸಾಯಂಕಾಲ ಒಂದು ಸ್ವಲ್ಪ ಬುಕ್ಸ್ ಎಲ್ಲ ತರಬೇಕಾಗಿತ್ತು ಅಂತೇಳ್ಬಿಟ್ಟು ಇನ್ನು ಹೊರಗಡೆ ಬಂದ್ವಿ. ಬರ್ತಾ ದಾರಿನಲ್ಲೇ ಅಪ್ಪು ಉತ್ಸವ ಅಂತೇಳಿ ಹಾಕಿದ್ರು, ಅದು ಸ್ವಲ್ಪ ನೋಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಬಂದ್ವಿ. ಇಲ್ಲಿ ರಾಮರಾವ್ ಫೀಲ್ಡು ಅಂತೇಳ್ಬಿಟ್ಟು ಇಲ್ಲಿ ಯಾವಾಗಲೂ ಅಷ್ಟೇ ಏನಾದರೂ ಒಂದು ಈ ಥರ ಅಪ್ಪು ಉತ್ಸವ ಆಗಿರಲಿ, ಎಕ್ಸಿಬಿಷನ್ ಆಗಿರಲಿ, ಆ ಥರದ್ದು ಆಗ್ತಾನೆ ಇರ್ತಾರೆ. ಮತ್ತು ಫುಡ್ ಇದ್ರದ್ದು ಆ ಥರ ಬುಕ್ಕು ತೊಗೊಳೋಣ ಅಂತೇಳಿ ಬಂದ್ವಿ. ಆದರೆ ಹಾಗೆ ಹೋಗ್ತಾ ದಾರಿನಲ್ಲೇ ಇದು ನೋಡಿರೋದ್ರಿಂದ ಇನ್ನು ನಮ್ಮ ಮಗಳೂ ಇನ್ನು ಹೋಗಿ ನೋಡ್ಕೊಂಬರೋಣ ಏನಿದೆ ಅಂಥೇಳಿ ಬಂದ್ವಿ. ಇನ್ನು ಬಂದರೆ ಇನ್ನೇನಿರುತ್ತೆ, ಮಾಮೂಲಿ ಎಲ್ಲವೂ ಐಟಮ್ಸು, ಅದು ಇದು ಉಪ್ಪಿನಕಾಯಿ ಅಂತೆ, ಶೇಂಗಾ ಪುಡಿ, ಚಟ್ನಿ ಪುಡಿಗಳು, ಮತ್ತು ತಿನ್ನವು ಸ್ನ್ಯಾಕ್ಸು, ಅದು ಇದು ಯಾವಾಗಲೂ ಅಷ್ಟೇ ಈ ಥರದ್ದು ಇಟ್ಟಿರ್ತಾರೆ. ಒಂಥರ ಚೆನ್ನಾಗಿರುತ್ತೆ ಮಕ್ಳುಗಳಿಗೆ. ಸ್ಯಾಟರ್ಡೇ ಇಲ್ಲಾಂದರೆ ಸಂಡೇ ಆ ಥರ ಎಲ್ಲಾದರೂ ಹೊರಗಡೆ ಅಂತ ಬಂದಾಗೆ ಅಲ್ಲಿ ಇಲ್ಲಿ ಕರ್ಕೊಂಡು ಹೋಗೋದು ಆ ಥರ ಮಾಡ್ತಾನೆ ಇರ್ತೀವಿ. ಈ ಥರ ಪ್ಲೇಸಸ್ಗೂ ಕರ್ಕೊಂಬರ್ತಾಯಿದ್ರೆ ಅವ್ರಿಗೂ ಒಂಥರ ಖುಷಿ ಆಗುತ್ತೆ. ಹೊರಗೆ ಮನೇಲೇ ಇದ್ದು ಇದ್ದು ಬೇಜಾರಾಗ್ತಾ ಇರುತ್ತೆ, ಬೋರ್ ಆಗ್ತಾ ಇರುತ್ತೆ. ಹಾಗೆ ನಾನು ಈ ಥರ ಏನಾದರೂ ಉತ್ಸವಗಳು ಆ ಥರ ಏನಾದರೂ ಇದ್ದರೆ ಫಸ್ಟು ನಾನು ಏನು ತೊಗೋತೀನಿ ಅಂತಂದರೆ ಉಪ್ಪಿನಕಾಯಿ ತೊಗೋತೀನಿ. ಉಪ್ಪಿನಕಾಯಿನ ಇದು ಚೆನ್ನಾಗಿರುತ್ತೆ, ಒಂಥರ ಟೇಸ್ಟ್ ಎಲ್ಲ ಚೆನ್ನಾಗಿರುತ್ತೆ. ಹಾಗಾಗಿಬಿಟ್ಟು ಉಪ್ಪಿನಕಾಯಿ ಮತ್ತು ಅದನ್ನೆಲ್ಲ ಪಾರ್ಸಲ್ನೆಲ್ಲ ಮಾಡಿಸ್ಕೊಂಡು ಮತ್ತು ಮಿರ್ಚಿ ಮತ್ತು ಹಪ್ಳ ಅದನ್ನೆಲ್ಲ ತಿಂದು ಮಧ್ಯಾಹ್ನ ಫುಲ್ ಹೆವಿ ಆಗಿಬಿಟ್ಟಿತ್ತು. ಬಟ್ ಹಿಂಗೆ ಹೊರಗಡೆ ಬಂದಾಗೆ ಇನ್ನು ಗೊತ್ತಲ್ವ, ಏನಾದರೂ ಮಕ್ಳು ಕೇಳ್ತಾ ಇರ್ತಾರೆ, ಕೊಡಿಸ್ತಾ ಇರ್ತೀವಿ. ಈ ಕಡೆಯಿಂದ ನಮ್ಮ ತಂಗಿ ಬಂದರು, ಹಂಗೆ ಒಂದು ಸ್ವಲ್ಪ ಮಾತಾಡಿಕೊಂಡು ಟೈಮ್ ಹೆಂಗೆ ಸ್ಪೆಂಡ್ ಆಯಿತೋ ಗೊತ್ತಿಲ್ಲ, ಅದನ್ನೆಲ್ಲ ನೋಡಿಕೊಂಡು ಇನ್ನು ಮನೆಗೆ ಹೋದ್ವಿ. ಹಾಗೆ ಮತ್ತು ನೆಕ್ಸ್ಟ್ ಡೇ ಲಾಗನ್ನು ಕಂಟಿನ್ಯೂ ಮಾಡಿದ್ದೀನಿ. ಬೆಳಗ್ಗೆ ನೋಡ್ಬೋದು, ಇಲ್ಲಿ ಮನೆ ಹತ್ರನೇ ಫ್ರೂಟ್ಸ್ ಅವನ್ನೆಲ್ಲ ಮಾರ್ತಾ ಇರ್ತಾರೆ. ಅಲ್ಲಿ ಹೋದರೆ ಕೆಲ ಸಂದಿನಲ್ಲಿಂದ ಕಲರ್ ಕಲರ್ದಾಗಿ ಇದು ಕಾಣಿಸ್ತಾ ಇತ್ತು ಅಂತ, ಏನಪ್ಪ ಇದು ಕಲರ್ ಕಲರ್ ಇದೆಯಲ್ಲ ಅಂತ ಹೋಗಿ ನೋಡಿದ್ರೆ ಸಣ್ಣ ಸಣ್ಣ ಕೋಳಿ ಮರಿಗಳು ಎಷ್ಟು ಚೆನ್ನಾಗಿದ್ದಾವೆ ಅಂತಂದರೆ ಅದು ಪುಟು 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 ಅಂತ ಹೋಗ್ತಾ ಇರೋದು, ಅದು ನೋಡೋಕ್ಕೆ ಎಷ್ಟು ಚೆನ್ನಾಗಿ ಇರುತ್ತೆ. ನಾವು ಸಣ್ಣವರಿದ್ದಾಗೆ ಈ ಥರದ್ದು ಮನೆ ಹತ್ರ ಮಾರ್ಕೊಂಡು ಬರ್ತಾ ಇರ್ತಾಯಿದ್ರು. ಒಂದಕ್ಕೆ 20 ರೂಪಾಯಿ ಆ ಥರ. ಒಂದು ಪುಟ್ಟಿನಲ್ಲಿ ಕೆಲ ಒಳಗಡೆ ಒಂದು ಹುಲ್ಲುಗಳ ಥರ ಹಾಕಿ ಅದ್ರ ಮೇಲ್ಗಡೆ ಇವನ್ನ ಕಲರ್ ಕಲರ್ ಕೋಳಿ, ಗ್ರೀನ್ ಕಲರು, ರೆಡ್, ಎಲ್ಲ ಕಲರು ಅಷ್ಟೇ, ಯೆಲ್ಲೋ ಕಲರು, ಪಿಂಕು, ಆ ಥರವೆಲ್ಲ ಕಲರ್ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಇರ್ತಾಯಿತ್ತು. ಕೋಳಿಗಳ್ನ 20 ರೂಪಾಯಿ ಕೊಟ್ಟು ತೊಗೊಂಡು ಸಾಕೋಣ ಅಂತ ತೊಗೊಳ್ತಾ ಇದ್ವಿ. ಬಟ್ ಒಂದು ಸಲನೂ ಸಾಕ್ತಾ ಇರಲಿಲ್ಲ. ಒಂದು 3-4 ದಿನ ಆದ ತಕ್ಷಣ ಸತ್ತೋಗ್ಬಿಡ್ತಾಯಿದ್ವು. ಹಾಗಾಗಿ ಅದನ್ನೇ ನೆನೆಸ್ಕೊತಾ ಇದ್ವಿ ನಾವು, ಈ ಥರ ತೊಗೊಂಡು ಸಾಕ್ತಾ ಇದ್ವಲ್ಲ ಚಿಕ್ಕವರಿದ್ದಾಗೆ ಅಂತ. ಅವೆಲ್ಲ ಒಂಥರ ಮೆಮೊರೀಸ್ ಅಲ್ವಾ.
ಎಲ್ಲಪ್ಪ ಇದು?
ಏನು ಕುಡಿತಿದ್ದೀ ಚಿನ್ನಿ? ನಾನು ಸೂಪ್ ಕುಡಿತಾ ಇದ್ದೀನಿ. ಬಿಸಿ ಇದೆ ಅಂತ ಹೇಳ್ಬಿಟ್ಟು ನನ್ನ ಡ್ರೆಸ್ಸನ್ನೇ ಬ್ಯಾಲೆನ್ಸಾಗಿ ಇಟ್ಕೊಂಡಿದ್ದೀನಿ. ಸೂಪ್ ಕುಡಿತಾ ಚೆನ್ನಾಗಿದೆ ಏನ್ರಿ ಸೂಪು?
ಭಾಳ ಚೆನ್ನಾಗಿದೆ.
ಭಾಳ ಚೆನ್ನಾಗಿದೆನಾ?
ಭಾಳ
ಇಲ್ಲಿ ನೋಡಿ ಹೇಳ್ರಿ,
ಭಾಳ ಚೆನ್ನಾಗಿದೆ.
ಭಾಳ ಚೆನ್ನಾಗಿದೆ.
ಸೂಪರ್.
ರೆಡಿ ಸೂಪ್ನ ತೊಗೊಂಬಂದ್ಬಿಟ್ಟು ಮಾಡಿರೋದು.
ಭಾಳ ಚೆನ್ನಾಗಿದೆ.
ಹಿಂಗೆ ಹಾಕ್ತೀನಿ. ರೆಡಿ ಸೂಪ್ ರೆಡಿ ಪ್ಯಾಕೆಟ್ ತೊಗೊಂಬಂದು 10 ರುಪೀಸ್ ಪ್ಯಾಕೆಟ್ ಇರುತ್ತಲ್ಲ, ಅದನ್ನು ತೊಗೊಂಬಂದ್ಬಿಟ್ಟು ಹಾಕಿರೋದು. ಬಟ್ ಸಖತ್ತಾಗಿದೆ. ಯಾವಾಗಾದ್ರೂ ಒಂದ್ಸಲ ಮಾಡ್ಕೊಂಡು ಸಾಯಂಕಾಲ ಅಂತ ಟೈಮ್ನಲ್ಲಿ ಕುಡಿಯೋಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ. ಅದಕ್ಕೆ ಏನಾಯ್ತದು?
ನೀ ಚಾಕ್ಲೇಟ್ ಬಿಟ್ಟು ಎಲ್ಲ ತಿನ್ನೋದು ಬಿಟ್ಕೊಂಡು ತಿಂತೀರಲ್ಲ. ನಾನು ಬಿಟ್ಟಂಗೆ ಬಿಡ್ತೀನ, ಒಂದು ಪಾಟ್ ಕಳ್ದೋಗಿ ಇನ್ನೊಂದು ಪಾಟ್ ಇಟ್ಕೊಂಡು ನಾನೇನು
ಮತ್ತು ಅಪ್ಪ 80 ರುಪೀಸ್ kg ಅಂತಪ್ಪ ಇದು ಟೊಮೊಟೊ ಹಣ್ಣು. ಅಲ್ಲಿ ನಾನು ಹೋದ ಪಪ್ಪ ತಂದಿರೋದು 80 ರುಪೀಸಿಗೆ ತಂದೈತಿ. ನಾನು ಕೇಳಿದ್ರೆ 40 ರುಪೀಸ್ ಅಂತ. ಆಲೂಗಡ್ಡೆ ಇನ್ನೂ ಇನ್ನೂ ಎಲ್ಲಿದೆ ವೆಜಿಟೇಬಲ್? ಓ, ಇಲ್ಲಿದೆನಾ? ಬದನೆಕಾಯಿ, ಇದು ಹಸಿಮೆಣಸಿನ್ಕಾಯಿ ತೋರ್ಸೋದು, ಬೀನ್ಸು, ಕ್ಯಾರೆಟು, ಈ ಸೌತೆಕಾಯಿ ಅಂತೂ ಹೆಂಗಿದೆ ನೋಡ್ಬೋದು, ಬಿಳಿ ಸೌತೆಕಾಯಿ. ಆಮೇಲೆ ಅದ್ರ ಜೊತೆಗೆ ಒಂದು ಸ್ವಲ್ಪ ಟೊಮೊಟೊ ಚಟ್ನಿ ಮಾಡಿದ್ದೆ. ಆ ಟೊಮೊಟೊ ಚಟ್ನಿ ಅಂತೂ ಸಖತ್ತಾಗಿತ್ತು. ಇಡ್ಲಿ ಬೇರೆ ಮಾಡ್ಕೊಂಡಿರೋದ್ರಿಂದ ಇನ್ನೂ ಚೆನ್ನಾಗಿತ್ತು. ಒಂದು ಸ್ವಲ್ಪ ಸೂಪ್ ಇತ್ತು, ಅದೊಂದು ಸ್ವಲ್ಪ ಸೂಪ್ ಇದೆ, ಯಾರಾದರೂ ಕುಡಿಯೋದ್ರೆ ಕುಡಿದು ಕೊಟ್ಬಿಟ್ಟು ಇನ್ನು ನೆಕ್ಸ್ಟು ಸ್ವಲ್ಪ ಕೈಮಾ ಉಂಡೆ ಸಾರು ಮಾಡೋಣ ಅಂತ ಅನ್ಕೊತಾ ಇದ್ದೀನಿ. ನೋಡೋಣ ಅಂತ ಹೆಂಗೆ ಹೆಂಗಾಗುತ್ತೆ ಅಂತ. ನಾನು ಸೂಪ್ ಮಾಡಿದ್ದು ಈ ಇದರಲ್ಲಿ 10 ರುಪೀಸು ಪ್ಯಾಕೆಟು. ಸೊ ಬಟ್ ಚೆನ್ನಾಗಿದೆ. ಒಬ್ಬರಿಗೆ ಒಂದು ಪ್ಯಾಕೆಟ್ ಬೇಕಾಗುತ್ತೆ. ಎರಡು ಹಾಕಿದರೆ 3 ಜನ ಆರಾಮಾಗಿ ಕುಡಿಬೋದು.
ಚೆನ್ನಾಗಿದೆ ಒಂಥರ.
ಪಾಸ್ತಾ
ಬೇರೆದೆಲ್ಲ ಯೂಸ್ ಮಾಡಿದ್ದೀನಿ, ಬಟ್ ನನಗೆ ಇದೇ ಇಷ್ಟ ಆಗಿರೋದು. ಪಾಸ್ತಾ ಇಲ್ಲ ಏನಿಲ್ಲ. ಇಷ್ಟೋ ತನಕ ಇದನ್ನು ತಿಂದ್ಬಿಟ್ಟು ಪಾಸ್ತಾ ಕೇಳ್ತಾರೆ ಫ್ರೆಂಡ್ಸ್. ಏನು ಇನ್ನು ಅದೇ ಮನುಷ್ಯ ಅಂತಾರ ಪ್ರಾಣಿ ಅಂತಾರೆ ಇವ್ರುಗಳಿಗೆ.
ಮನುಷ್ಯರ ಪ್ರಾಣಿ.
ಇಷ್ಟೋ ತನಕ ಮಾಡಿಕೊಟ್ಟಿದ್ದೀನಿ. ಬಂದ ತಕ್ಷಣ ಇಡ್ಲಿ ತಿಂದಿದ್ದಾರೆ, ಟೊಮೊಟೊ ಚಟ್ನಿ ಮಾಡಿದ್ದೀನಿ, ಟೊಮೊಟೊ ಚಟ್ನಿನೂ ತಿಂದಿದ್ದಾರೆ, ಅನ್ನ ಮಾಡಿದ್ದೀನಿ, ಅನ್ನನೂ ತಿಂದಿದ್ದಾರೆ.
ನಾನು ಬಂದ ತಕ್ಷಣ ಏನೂ ತಿಂದಿಲ್ಲ. ನಾನು ತಿಂದಿಲ್ಲ.
ಏನು ತಿಂದಿಲ್ಲ? ಇವಳು ತಿಂದಿಲ್ಲ, ಅವನೆಲ್ಲ ತಿಂದಿದ್ದಾನೆ. ಆಮೇಲೆ ಇದು ಸೂಪ್ ಮಾಡಿಕೊಟ್ಟಿದ್ದೀನಿ. ನನ್ನನ್ನು ಮನುಷ್ಯರು ಅನ್ಕೊಂಡಿದ್ದಾರಾ ಏನು ಅನ್ಕೊಂಡಿದ್ದಾರೆ ಅಂತ ನನಗೆ ಗೊತ್ತಿಲ್ಲ.
ದೇವತೆ ದೇವತೆ.
ಏನು ಹಾಂ, ಈ ಥರವೆಲ್ಲ ಅವ್ರು ಕೇಳಿದ್ನೆಲ್ಲ ಮಾಡಿಕೊಡ್ತಾ ಇದ್ರೆ ದೇವತೆ ಆಗ್ತೀನಿ, ಇಲ್ಲಾಂದರೆ ದೆವ್ವ ಆಗ್ತೀನಿ.
ಏ ತಿನ್ಬೇಡು, ಅದರಿಂದ ನಾನೇನೋ ಮಾಡ್ತೀನಿ,
ಅದರಲ್ಲಿ ಏನು ಇದು ಇರಲ್ಲ ಚಿಂಟು, ಅದರಲ್ಲೆಲ್ಲ ಏನೂ ಇರಲ್ಲ.
ಏನೋ ಮಾಡ್ತೀನಿ.
ಫ್ರೆಂಡ್ಸ್, ಇವ್ರು ಕೇಳಿದ್ನೆಲ್ಲ ನಾನು ಮಾಡಿಕೊಡ್ತಾ ಇದ್ರೆ ದೇವತೆ, ಅವ್ರು ಕೇಳಿದ್ ನಾನು ಮಾಡಿಕೊಡ್ಲಿಲ್ಲ ಅಂತಂದರೆ ದೆವ್ವ, ಅದು ಮಾತ್ರ ಫಿಕ್ಸು. ಆಮೇಲೆ ನಿಮ್ಗೆ ಇನ್ನೊಂದು ಸೊಪ್ಪು ತೋರಿಸ್ಬೇಕು. ನಮ್ಮ ಊರಲ್ಲಿ ಸಿಗ್ತಾ ಇತ್ತಿದು, ಬೆಂಗಳೂರಿನಲ್ಲಿ ಆ್ಯಕ್ಚುಲಿ.
ಇಟ್ಕೊಳ್ಳಿ ಮಂಗ ನನ್ನ ಮಗನೇ.
ಏ
ನೀನು
ಬಾ, ಇದು ಗೋಣೆ ಸೊಪ್ಪು ಅಂತ ಹೇಳ್ತಾರೆ ನಮ್ಮ ಊರಲ್ಲಿ.
ಸುಮ್ಮನೆ ಸರಿ, ಏನು ರೋಗ ಬರುತ್ತೆ ನಿಂಗೆ?
ಇದು ಗೋಣೆ ಸೊಪ್ಪು ಅಂತಂತಾರೆ. ಬೆಂಗಳೂರಿನಲ್ಲಿ ನಾನಿದು ನೋಡೇ ಇರಲಿಲ್ಲ ಈ ಸೊಪ್ಪನ್ನ. ತುಂಬ ಕಡಿಮೆ, ತುಂಬ ಕಡಿಮೆ ಅಂತಂದರೆ ನಾನು ನೋಡಿದ ನೆನಪೇ ಇಲ್ಲ ನನಗೆ. ಇದು ಸಿಕ್ಕಿದ ತಕ್ಷಣ ಖುಷಿ ಆಯಿತು, ತೊಗೊಂಡು ಬಂದೆ ಒಂದು ಕಟ್ಟು. ಯಾಕೆ ಅಂದರೆ ನಮ್ಮ ಊರಲ್ಲಿ, ಅಂದರೆ ನಮ್ಮ ದಾವಣಗೆರೆನಲ್ಲಿ
ಚಿಂಟು ಸುಮ್ಮನೆ ಇರೋದ್ರಲ್ಲಿ ನಾನೇನೋ ಮಾಡ್ತೀನಿ.
ಇದು ಮಿಕ್ಸ್ ಇದು ಸೊಪ್ಪಿಂದ ಸಾರು ಮಾಡ್ತಾರಲ್ಲ, ಅದಕ್ಕೆಲ್ಲ ಎಲ್ಲ ಥರನೂ ಸೊಪ್ಪೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಹಾಕಿ ಮಾಡ್ತಾರೆ. ಇದನ್ನು ಚೆನ್ನಾಗಿರುತ್ತೆ. ಇದು ಸಪ್ರೇಟಾಗಿ ಮಾಡಿದ್ರು ಚೆನ್ನಾಗಿರುತ್ತೆ. ಈಗ ಹೆಂಗೆ ಮಸೊಪ್ಪು ಅಂತ ನಾವು ಹೆಂಗೆ ಮಾಡ್ತೀವಿ ಅದೇ ರೀತಿನೇ ಇದನ್ನು ಅಷ್ಟೇ ಸೊಪ್ಪು ಹಾಕಿ ಮಾಡಿದ್ರೆ ತುಂಬ ಒಳ್ಳೇದು, ಹೆಲ್ತಿಗೆ ತುಂಬ ಒಳ್ಳೇದು ಅಂತ ಹೇಳ್ತಾರೆ.
ಸುಮ್ಮನೆ ಇರು.
ಹಾಗಾಗಿ ಇದು ಸಿಕ್ತು, ಇದನ್ನು ತೊಗೊಂಡು ಬಂದೆ. ಆಮೇಲೆ ಸಬ್ಬಸಿಗೆ ಸೊಪ್ಪು, ಸಬ್ಬಸಿಗೆ ಸೊಪ್ಪಂತೂ ಹಂಗೆ ಹಂಗೆ ಕಚ್ಕೊಂಡು ಹಂಗೆ ತಿನ್ನಬೇಕು ಅಂತ ಅನ್ಸುತ್ತೆ. ಅಷ್ಟು ಎಳೇದಂದ್ರೆ ಎಳೇದಿದೆ,
ಏಯ್ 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 ಥೂ
ಎಳೇದಿದೆ, ಅಷ್ಟು ಚೆನ್ನಾಗಿದೆ.
ಮೇಕೆ.
ಒಂದು ಸ್ವಲ್ಪ ಇದು ಸ್ವಲ್ಪ ಇದು ಪಡ್ಡು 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 ಏನಾದರೂ ಮಾಡಿದಾಗೆ ಇದೊಂದು ಸ್ವಲ್ಪ ಹಾಕಿದ್ರು ಹಾಕಿದ್ರೆ ಸಖತ್ತಾಗಿ ಟೇಸ್ಟಿಯಾಗಿರುತ್ತೆ. ಆಮೇಲೆ ಅಕ್ಕಿ ರೊಟ್ಟಿ ಮಾಡಿದ್ರೆ, ರಾಗಿ ರೊಟ್ಟಿ ಮಾಡಿದ್ರೆ ಅದಕ್ಕೆಲ್ಲ ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಚೆನ್ನಾಗಿರುತ್ತೆ. ಉದ್ಕ ಸಾರು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ ಅಂತೆ. ಉದ್ಕ ಸಾರು ಏನಾದರೂ, ಉದ್ಕ ಸಾರ ಅಂತ, ಉದ್ಕ ಸಾರು ಅಂತ ಅಂದ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಉದ್ಕ ಸಾರು ಒಂದು ಸ್ವಲ್ಪ ತೆಗ್ದಿಟ್ಕೊಂಡ್ಬಿಟ್ಟು ಇದು ಪಡ್ಡಿಗೆ ಒಂದು ಸ್ವಲ್ಪ, ಆಮೇಲೆ ಏನೋ ಹೇಳಿದ್ನಲ್ಲ ಪಡ್ಡು, ಆಮೇಲೆ ಒಂದು ಸ್ವಲ್ಪ ಅಕ್ಕಿ ರೊಟ್ಟಿಗೆ ಒಂದು ಸ್ವಲ್ಪ ತೆಗೆದಿಡೋಣ, ಚೆನ್ನಾಗಿರುತ್ತೆ. ನೋಡೋಣ. ಈ ಸೊಪ್ಪು ಸಿಕ್ಕಿರೋದು ಅದಕ್ಕೆ ತೊಗೊಂಡು ಬಂದೆ. ಕೊತ್ತಂಬರಿ ಪರವಾಗಿಲ್ಲ, ಇವಾಗ ರೇಟ್ ಕಡಿಮೆ ಆಗಿದೆ, ಆದರೂ ಒಂಥರ ಇದೆ. ತೊಗೊಂಡು ಬರೋದು ಈಸಿ, ಆದರೆ ಎಲ್ಲ ಜೋಡಿಸ್ಕೊಳೋದಿದೆಯಲ್ಲ ಅದೇ ತುಂಬ ಕಷ್ಟ, ಅದೇ ತುಂಬ ಟೈಮ್ ತೊಗೊಳುತ್ತೆ. ಬಟ್ ಏನಂತ ಮೂಡಿದ್ದಾಗೆ ಎಲ್ಲ ಜೋಡಿಸಿಟ್ಕೊಂಡ್ಬಿಡ್ಬೇಕು, ಇಲ್ಲ ಆಮೇಲೆ ಆಮೇಲೆ ಅಂತ ಅಂದ್ಕೊಂಡ್ರೆ ಆಗಲ್ಲ. ಸೊಪ್ಪು ಅಷ್ಟೇ, ಆಮೇಲೆ ಎಲ್ಲ ಅಡುಗೆ ಎಲ್ಲ ಆದಮೇಲೆ ಎಲ್ಲ ಬಿಡಿಸಿಟ್ಕೊಂಡ್ಬಿಡ್ತೀನಿ. ಯಾವಾಗ ಬೇಕೋ ಅವಾಗ ಟಕ್ ಅಂತ ಮಾಡ್ಬಿಡ್ಬೋದು. ಇಲ್ಲ ಅಂತಂದರೆ ಅದನ್ನ ಅದನ್ನೆಲ್ಲ ಬಿಡಿಸ್ಕೊಳೋಷ್ಟರಲ್ಲೇ ನನಗೆ ಟೈಮ್ ಆಗಿಬಿಡುತ್ತೆ. ಅದು ಬೇರೆ ಬೆಳಿಗ್ಗೆ ಸ್ಕೂಲ್ಗೆ ಮಕ್ಕಳಿಗೆ ಸ್ಕೂಲು ಕಾಲೇಜಿಗೆ ಕಳಿಸೋದು ಅದು ಇದು ಅಂತೇಳಿ ಫುಲ್ ಬ್ಯುಸಿ ಆಗಿಬಿಟ್ಟಿರ್ತೀನಿ. ಅದ್ರ ಸಲುವಾಗಿ ಎಲ್ಲ ಯಾವಾಗ ಬೇಕು ಅವಾಗೆಲ್ಲ ಮಾಡಿ, ಫ್ರೀ ಇದ್ದಾಗೆ ಫ್ರೀ ಟೈಮ್ನಲ್ಲೆಲ್ಲ ಮಾಡಿ ಇಟ್ಕೊಂಬಿಟ್ರೆ ಈಸಿ. ಟೊಮೊಟೊ ಚಟ್ನಿ ಇದೆ, ಇದು ಆಲ್ರೆಡಿ ರೆಸಿಪಿ ಶೇರ್ ಮಾಡಿದ್ದೀನಿ, ಸಖತ್ತಾಗಿದೆ, ಸಖತ್ತಾಗಿರುತ್ತೆ. ಇದೇ ಇರಲಿ ಅಂತ ಅಂದ್ಕೊಂಡೆ, ಬಟ್ ಕೈಮಾ ಉಂಡೆನ ಹುರಿದಿಟ್ಟಿದ್ದೀನಿ, ತೋರಿಸ್ತೀನಿ. ಒಂದು ಸ್ವಲ್ಪ ಅಷ್ಟೇ ಹುರಿದಿಟ್ಟಿದ್ದೀನಿ, ಜಾಸ್ತಿ ಏನೂ ಇಲ್ಲ. ಸಾರಿಗೆ ಅಂತ ಒಂದು ಹೊತ್ತಿಗೆ ಅಂತೇಳಿ ಒಂದು ಸ್ವಲ್ಪ ಹುರಿದಿಟ್ಟಿದ್ದೀನಿ. ತಿನ್ನೋಣಂತೆ. ಇದನ್ನು ಸಾರು ಮಾಡ್ಬೇಕು ಇವಾಗ, ರಾತ್ರಿಗೆ ಸಾರು ಮಾಡೋಣ ಅಂತ. ಕೆಲವರೆಲ್ಲ ಅದರಲ್ಲೇ ಸಾರಿನಲ್ಲೇ ಡೈರೆಕ್ಟಾಗಿ ಹಾಕಿ ಮಾಡ್ತಾರೆ, ನಾನು ಈ ಥರ ಮಾಡ್ತೀನಿ. ಇದನ್ನು ಒಂಥರ ಚೆನ್ನಾಗಿರುತ್ತೆ, ನಮ್ಗೆ ಇದೇ ರೂಢಿ ಆಗಿರೋದ್ರಿಂದ ಇದೇ ತಿಂತೀವಿ. ನೋಡೋಣ, ಎಲ್ಲ ಫ್ರಿಜ್ನಲ್ಲಿ ತೆಗ್ದಿಡಬೇಕು. ಇದೆಲ್ಲ ತೆಗ್ದಿಡೋದೆಲ್ಲ ನನ್ನ ಮಗನ ಕೆಲಸ. ಕರ್ಬೇವು ಬಿಡಿಸೋದಾಗಿರಲಿ ಅಂಥವನ್ನೆಲ್ಲ ಸಣ್ಣ ಪುಟ್ಟದೆಲ್ಲ ಮಕ್ಕಳಿಗೆ ಕೊಟ್ಬಿಡ್ತೀನಿ. ಎಲ್ಲ ನಮಗೂ ಬೆಳಗ್ಗೆಯಿಂದ ಮಾಡಿ ಮಾಡಿ ಸಾಕಾಗ್ಬಿಟ್ಟಿರುತ್ತೆ.
ನಾನೇನಕ್ಕೆ ಮಾಡಲಿ?
ಅವ್ರು ಫ್ರೀ ಇದ್ದಾಗೆ ಮಾಡ್ತಾರೆ. ಇನ್ನು ನೋಡೋಣಂತೆ. ಓಕೆ ಫ್ರೆಂಡ್ಸ್, ಬನ್ನಿ ಅಡುಗೆ ಮಾಡೋಣಂತೆ. ಕೈಮಾ ಉಂಡೆ ಸಾರು ಮಾಡ್ತಾ ಇದ್ದೀನಿ, ಮಾಡಿಬಿಟ್ಟು ನೆಕ್ಸ್ಟು ನೋಡೋಣ. ಭಾನುವಾರದ್ದೇ ಕೈಮಾ ಉಂಡೆನ ಹುರಿದ್ಬಿಟ್ಟು ಫ್ರಿಜ್ನಲ್ಲಿ ಇಟ್ಟಿದ್ದೆ. ಇದು ಸೋಮವಾರ ಲಾಗ್ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಮಂಗಳವಾರಕ್ಕೆ ಕೈಮಾ ಉಂಡೆ ಸಾರನ್ನ ಮಾಡ್ತಾಯಿದ್ದೀನಿ. ಇಲ್ಲಿಗೆ ಈ ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಈ ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಬಾಯ್.